ಹೊಸಕೋಟೆಯ ತಾಲೂಕಿನ ಪೆತ್ತನಹಳ್ಳಿ ಬಳಿರುವ ಸಮೃದ್ಧಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನಲ್ಲಿ ಶಿಕ್ಷಕರ ದಿನಾಚರಣೆ ಹಾಗೂ ಫ್ರೆಶರ್ಸ್ ಡೇ ಕಾರ್ಯಕ್ರಮ ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಹೊಸಕೋಟೆ ತಾಲೂಕಿನಲ್ಲಿ ಉತ್ತಮ ವಿದ್ಯಾಭ್ಯಾಸ ನೀಡುತ್ತಾ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಒಳಗೊಂಡಿರುವ ಸಮೃದ್ಧಿ ಪದವಿ ಪೂರ್ವ ಕಾಲೇಜಿನಲ್ಲಿ ಶಿಕ್ಷಕರನ್ನು ಸನ್ಮಾನಿಸಿ ಅಭಿನಂದಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಎಂವಿಜೆ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ವೈದ್ಯರಾದ ನಾಗರಾಜ್ ಮಾತನಾಡಿ, ವಿದ್ಯಾರ್ಥಿಗಳು ಉತ್ತಮ ಜೀವನ ನಡೆಸಲು ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿ.
ಸರ್ ಹೇಳ್ತಿದ್ರು, ಎಲ್ಲಾರ ಮನೆಯಲ್ಲೂ ಅವರೇ ಹೋಮ್ ಮಿನಿಸ್ಟರ್ಗಳು, ನಮ್ಮನೇಲೂ ಮನೇಲಿ ಹೋಮ್ ಮಿನಿಸ್ಟರ್ ಇದ್ದಾರೆ. ಸೊ ಒಂದ್ ಏನ್ ಹೇಳ ಹೇಳಕ್ ಬರ್ತೀನಿ ಅಂದ್ರೆ, ಸೊ ಮನೇಲಿ ಏನೇ ಹೇಳಿದ್ರು ಕೂಡ ನಾವು ಡಾಕ್ಟರ್ ಹೇಳಿದಾಗ ಅವರು ಒಪ್ಕೋತಾರೆ. ಸೊ ಇದಕ್ಕೆ ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇದೆ, ಶಂಖದಿಂದ ಬಂದ್ರೆ ತೀರ್ಥ. ಸೊ ಕೆಲವೊಂದು ಶಂಖದಿಂದ ಬಂದ್ರೇನೆ ಅದು ಅರ್ಥ ಬರುತ್ತೆ. ಬಟ್ ಈ ಶಂಖ ಬರೋದಿಕ್ಕೆ ನಾವೇನಿಲ್ಲ ಅಂದ್ರೂ ನಿಮ್ಮ ಸ್ಟೇಜಲ್ಲೇ ನಾವು ಕ್ರಾಸ್ ಮಾಡಿ ಬಂದಿರೋದು. ಟೆಂತ್ ಪಾಸ್ ಮಾಡಿದೀವಿ, second P U C pass ಮಾಡಿದೀವಿ, ಎಂ ಬಿ ಬಿ ಎಸ್ ಮಾಡಿದೀವಿ, ಈಗ ಎಂ ಎಸ್ ಮಾಡಿ ಈಗ ನಾವೊಬ್ರು ಟೀಚರ್ ಆಗಿದ್ದೀವಿ one of the college M V J medical ಕಾಲೇಜಲ್ಲಿ. ಸೊ ನಾನು ಏನು ಹೇಳಕ್ ಹೊರಡ್ತೀನಿ ಅಂದ್ರೆ ಸರ್, ಸೊ ಈ ನಮ್ಮ ಯೂಶಲಿ ನಮ್ಮ ತಂದೆನೇ ಹೇಳಿದ್ರು, ಟೆಂತು ಮತ್ತೆ ಟ್ವೆಲ್ತ್ ಒಂದು ಘಟ್ಟಪ್ಪ ನಿನ್ನ ಲೈಫಲ್ಲಿ, ನೀ ಆ ಒಂದು ಘಟ್ಟ ಪಾಸ್ ಆದ್ರೆ ನಿನ್ ಪಾತ್ ಚೆನ್ನಾಗಿರುತ್ತೆ ಅಂದ್ರು. ಅವ್ರು ಮಾಡಿರೋ ಆಶೀರ್ವಾದದಿಂದ ಮತ್ತೆ ನಮ್ಮ ಟೀಚರ್ಸ್ ಮಾಡಿರೋ ನನಗೆ ಆಶೀರ್ವಾದದಿಂದ ನಾನು ಈ ಲೆವೆಲ್ವರೆಗೂ ಬಂದರೆ ಸಾಧ್ಯ ಆಯ್ತು. ಸೊ ನಾ ಹೇಳೋದೇನು ಅಂತಂದ್ರೆ, ಈ ಸಂಬಂಧದಲ್ಲಿ ನಾನು ತುಂಬಾ ಟೈಮ್ ತಗೊಳ್ಳೋದಿಲ್ಲ, ಯಾಕಂದ್ರೆ ನಿಮ್ದು ಫ್ರೆಶರ್ಸ್ ಡೇ ಇದೆ ಮತ್ತೆ ಸರ್ ಬೇರೆ ಇದೆ ಮಾತಾಡೋದ್ರಿಂದ. So I wish you all the best and very good luck for all your bright futures and happy Freshers Day again. Thank you.
ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಆ್ಯಪ್ಗಳು ಮತ್ತು ಈ ಒಂದು ಸೈಬರ್ ಕ್ರೈಮ್ಸ್ ಸೈಬರ್ ಕ್ರೈಮ್ಸಲ್ಲಿ ಈಗ ನೀವು ಯಾವುದೋ ವಾಟ್ಸಪ್ ನೋಡ್ತಾ ಇರ್ತೀರ, ನೋಡಿ ನೋಡಿರುವಂತಹ ಅಲ್ಲಿ ಯಾವುದೋ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ನ ನೀವು ಬಳಸಿದಾಗ ನಿಮ್ಮ ತಂದೆ ತಾಯಿ ಅಕೌಂಟಲ್ಲಿರೋ ಅಮೌಂಟ್ ಎಲ್ಲ ಒಂದೇ ಸಾರಿ ಟ್ರಾನ್ಸ್ಫರ್ ಆಗುತ್ತೆ. ಇದನ್ನು ದಯವಿಟ್ಟು ವಾಟ್ಸಪ್ ನೋಡುವಂಥ ವಿದ್ಯಾರ್ಥಿಗಳು ಅದನ್ನು ಯಾವುದೇ ಕಾರಣಕ್ಕೂ ಯಾವುದೇ ಲಿಂಕ್ ಬಂದು ಬರುವಂತಹ ಲಿಂಕ್ಗಳನ್ನ ನೀವು ಅಕ್ಸೆಪ್ಟ್ ಮಾಡಬೇಡಿ ಒಂದು. ಮತ್ತು ಈ ಅಪರಾಧಗಳ ಬಗ್ಗೆ ಮತ್ತು ಸಂಚಾರ ನಿಯಂತ್ರಣ ಮತ್ತು ಸೈಬರ್ ಕ್ರೈಮ್ ಬಗ್ಗೆ ನಮ್ಮ ಸ್ನೇಹಿತರಾದ, ನಮ್ಮ ಸಿಬ್ಬಂದಿಯಾದ ಅಕ್ಷಯ್ರವರು ನಿಮಗೆ ವಿವರವಾಗಿ ವಿವರಣೆ ಮಾಡ್ತಾರೆ. ಜೈ ಹಿಂದ್.
ಗ್ರಾಮಾಂತರದಲ್ಲಿ ಅದರಲ್ಲಿ ಸಂಸ್ಥಾಪಕರಾದಂಥ ಆ, ಶ್ರೀ ಅಶೋಕ್ರವರು ದೊಡ್ಡಗಟ್ಟಿಗನಬ್ಬೆ ಮತ್ತೆ ಬಾಬು ರೆಡ್ಡಿರವರು, ಅವರು ಚಿಂತಾಮಣಿಯಿಂದ ಅವರೇ ಒಂದು ಶಿಕ್ಷಣ ಒಂದು ಇದರಲ್ಲಿ ನಿಪುಣರಾಗಿ, ಮತ್ತೆ ಅನಿಲ್ ರವರು, ಅವರು ಕೂಡ ಚಿಂತಾಮಣಿ ತಾಲೂಕು. ಇವರೆಲ್ಲ ಇಲ್ಲ ಸರ್, ನಾವು ಮೊದಲನೇದಾಗಿ ಟ್ಯೂಷನ್ಸ್ ಅಂತ ಮಾಡ್ತಿದ್ರು. ಇಲ್ಲ, ನಾವು ಮಕ್ಕಳಿಗೆ ಏನಾದರೂ ಈ ಒಂದು ಗ್ರಾಮಾಂತರ ಭಾಗದಲ್ಲಿ ಏನಾದರೂ ಅವ್ರಿಗೆ ನಾವು ಒಂದು ಸಲಹೆ ಸೂಚನೆಗಳನ್ನ ಕೊಟ್ಟು, ಅದರಲ್ಲೂ ಬಡ ಮಕ್ಕಳಿಗೆ ಏನಾದರೂ ಒಂದು ಅವ್ರಿಗೆ ನೆರವು.
ನೀಡಬೇಕಾಗಿ ಸರ್ ಏನ್ ಮಾಡ್ಬೋದು ಅಂತ ಕೇಳಿದಾಗ, ಇಲ್ಲ ನೀವೊಂದು ಶಿಕ್ಷಣ ಸಂಸ್ಥೆಯನ್ನ ಓಪನ್ ಮಾಡಿ, ಅದಕ್ಕೆ ಏನ್ ಸಹಕಾರ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಕೊಡ್ತೇನೆ ಅಂತ ಹೇಳಿದಾಗ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಒಂದು ಈ ಜಮೀನು ಕೂಡ ಅವರು ಯಾವ್ದು ಇರ್ಲಿಲ್ಲ. ಅದನ್ನು ಕೂಡ ಏನೋ ಒಂದು ಈ ಜಮೀನು ಲ್ಯಾಂಡ್ ಓನರ್ ಏನಿರ್ತಾರೋ ಇಲ್ಲಿ ವ್ಯವಸಾಯಗಾರರು, ಅವರಲ್ಲಿ ಮಾತಾಡ್ಕೊಂಡು ಇಲ್ಲಿ ನಮಗೆ ಈ ತರ ಒಂದು ಜಮೀನಿನ ಅವಶ್ಯಕತೆ ಇದೆ, ಹಿಂಗ್ ಮಾಡ್ಕೊಡಿ, ಇದನ್ನ ನಾವು ಒಂದು ಮಕ್ಕಳಿಗೆ ರೂರಲ್ ಬೆಲ್ಟ್, ಅದರಲ್ಲೂ ಹಳ್ಳಿಗಾಡುಗಳಿಂದ ಬರ್ತಕ್ಕಂಥ ಸುಮಾರು ಕೋಲಾರ ಬೌಂಡ್ರಿ ನರ್ಸಾಪುರ ಇರ್ಬೋದು, ಇಲ್ಲ ಚಾಕಾಸ್ನಹಳ್ಳಿ ಇರ್ಬೋದು, ದೇವನಹಳ್ಳಿ ಭಟ್ರಮಾರ್ನಹಳ್ಳಿ ಇರ್ಬೋದು, ಈ ಕಡೆ ಚಿಕ್ಕ ತಿರುಪತಿ ನಾರಾಯಣಕೆರೆ ಅಂದೇನಹಳ್ಳಿಯಿಂದ ಇರ್ಬೋದು, ಅದೇ ಮಕ್ಕಳು ಯಥೇಚ್ಛವಾಗಿ ಮತ್ತೆ ಆಯಾ ಮಕ್ಕಳು ಈ ತರ ಎಲ್ಲ ಇದ್ದಾರೆ ಸರ್. ನಾವು ಕಷ್ಟಗಳು ನಮ್ಮ ಕಷ್ಟ ಶಿಕ್ಷಣ ದಿನಗಳಲ್ಲಿ ನೋಡಿದೀವಿ, ಮಾಡಬೇಕು ಅಂತ ಹೇಳಿದಾಗ ಇಲ್ಲ ನಾರಾಯಣ ಸ್ವಾಮಿ ಅವರು ಕೂಡ ಇಲ್ಲ ಜಮೀನ್ ಕೊಡ್ಲಿಕ್ಕೆ ಒಪ್ಕೊಂಡು ಅದಾದ್ಮೇಲೆ ಒಂದು ನಾಲ್ಕು ರೂಮು ಕನ್ಸ್ಟ್ರಕ್ಷನ್ ಮಾಡ್ತಾರೆ. ನಾಲ್ಕು ರೂಮ್ ಕನ್ಸ್ಟ್ರಕ್ಷನ್ ಅದಾದ್ಮೇಲೆ ಇಲ್ಲ ಸರ್ ನಾನು ಹೇಳ್ತೇನೆ ಅವ್ರಿಗೆ, ಇಲ್ಲ ಪ್ರಯೋಗಾಲಯಗಳು ಕೂಡ ಬೇಕು, ಬರೀ ವಾಣಿಜ್ಯ ವಿಭಾಗ ಮಾತ್ರ ಓಪನ್ ಆದ್ರೆ ಆಗಲ್ಲ, ಇಲ್ಲಿ ವಿಜ್ಞಾನ ವಿಭಾಗದಲ್ಲೂ ಸೊ ಇಲ್ಲಿ ಮುಂದೆ ಇದ್ದಾರೆ ಮಕ್ಕಳು, ವಿಜ್ಞಾನ ವಿಭಾಗವನ್ನು ಬೇಕು ಅಂದಾಗ ಸುಮಾರು ಎಂಟು ಆ ಕೊಠಡಿಗಳನ್ನ ಮಾಡಿ ಅದರಲ್ಲಿ ನಾಲ್ಕು ಕೊಠಡಿ ಕೊಠಡಿಗಳು ಪ್ರಯೋಗಾಲಯಕ್ಕೆ ಮೀಸಲಿಟ್ಟು ಅದರಲ್ಲಿ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಸ್ಟಾರ್ಟ್ ಮಾಡಿ ನನಗೆ ಅನ್ಸಿದಂಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಮಗು ರಮ್ಯಾ ಅಂತ ಬ್ಯಾಂಗ್ಳೂರ್ ರೂರಲ್ ಟಾಪರ್ ಕೂಡ ಬರ್ತದೆ. ಪಿ ಸಿ ಎಂ ಬಿ ನಾಲ್ಕು ಸಬ್ಜೆಕ್ಟ್ ಅಲ್ಲಿ ನೂರಕ್ಕೆ ನೂರು ತಗೊಳ್ತದೆ. ಅದಾದ್ಮೇಲೆ ಇನ್ನೊಂದು ಇಬ್ಬರು ಮಕ್ಕಳು ಆ ಪ್ರತಿ ವರ್ಷ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಬ್ಯಾಂಗ್ಳೂರ್ ರೂರಲ್ ಮೂರನೇ ಟಾಪರ್ ಆಗಿ, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆ ಸೆಕೆಂಡ್ ಟಾಪರ್ ಆಗಿ, ಮತ್ತೆ ಕೋವಿಡ್ ನಿಮ್ಗೆ ಗೊತ್ತಿದೆ. ಈಗ ಸುಮಾರು ಅರವತ್ತೆಂಟು ಮಕ್ಕಳಿಂದ ಸ್ಥಾಪನೆಯಾದ ಸಂಸ್ಥೆ ಇವತ್ತು ಆ ಏಳುನೂರ ಐವತ್ತಾರು ಮಕ್ಕಳಿಂದ ಇವತ್ತು ನಡೀತಿದೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರದಲ್ಲಿ ಉತ್ತಮ ಸಂಸ್ಥೆಯಾಗಿ ಒಂದು ಕೆಲಸ ಕಾರ್ಯ ನಿರ್ವಹಿಸ್ತಿದೆ. ಮತ್ತೆ ವಿಜ್ಞಾನ ಮಕ್ಕಳಿಗೆ ಅವ್ರಿಗೆ ಆದ ಒಂದು ಕೌಶಲ್ಯ ಎಲ್ಲ ಮಂಗಳೂರು ಎಕ್ಸ್ಪರ್ಟು ಮತ್ತೆ ಆಳ್ವಾಸು ಇಲ್ಲ ಬೆಂಗಳೂರಿಗೆ ಹೋಗಿ ಸುಮಾರು ಲಕ್ಷಗಳು ದುಡಿಬೇಕಾ ಅಲ್ಲಿ ಸುರಿಬೇಕಾಗುತ್ತೆ. ಇವತ್ತು ಅದರ ಜೊತೆಗೆ ಸಿ ಇ ಟಿ ಮತ್ತೆ ನೀಟು ಕಾಮೆಡ್ಕೆ ಬೆಂಗಳೂರು ಮತ್ತೆ ಮಂಗಳೂರು ದಾವಣಗೆರೆಯಿಂದ ಉಪನ್ಯಾಸಕರನ್ನು ಕರೆಸಿ ಪ್ರತಿ ದಿನ ತರಗತಿಗಳ ಮುಖಾಂತರ ಮತ್ತೆ ಶನಿವಾರ ಭಾನುವಾರ ಕೂಡ ಅವ್ರಿಗೆ ಒಂದು ಉಪನ್ಯಾಸವನ್ನು ನೀಡುವ ಮುಖಾಂತರ ಸುಮಾರು ಮೂರಿಂದ ನಾಲ್ಕು ಮಕ್ಕಳು ಕೂಡ ಇಲ್ಲ first attempt second term attempt ಅಲ್ಲೂ ಇವತ್ತು ಎಂ ಬಿ ಬಿ ಎಸ್ ಮಾಡ್ತಿದ್ದಾರೆ. ಸುಮಾರು ಮಕ್ಕಳು ಎಂ ಬಿ ಇದರಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ದಾರೆ. ಈ ಒಂದು ಶಿಕ್ಷಣ ಸಂಸ್ಥೆ ಬಗ್ಗೆ ನನಗೆ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸ್ತದೆ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಹೇಳ್ಕೊಳ್ತಿದ್ದೇನೆ ಸರ್. ಸೊ ಇನ್ನೊಂದು
ಮೊದಲನೇದಾಗಿ ನಮಸ್ಕಾರ. ನನ್ನ ಹೆಸರು ಬಾಬು ರೆಡ್ಡಿ, ಪ್ರಾಂಶುಪಾಲರು, ಸಮೃದ್ಧಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು. ಆ, ನಮ್ಮ ಸರ್ ಹೇಳ್ದಂಗೆ ನಾವು ಎರಡು ಸಾವಿರದ ಹದಿನಾರು ಹದಿನೇಳನೇ ವರ್ಷದಿಂದ ಸ್ಟಾರ್ಟ್ ಮಾಡಿ
ಇದು ಹಾಕಿಲ್ಲ ಅವ್ರು.
ಮೊದಲ ಶೈಕ್ಷಣಿಕ ವರ್ಷದ ಮೊದಲನೇದಾಗಿ ನಾವು ಫ್ರೆಶರ್ಸ್ ಡೇ, ವಿಶೇಷ ದಿನ, ಫ್ರೆಶರ್ಸ್ ಡೇ ಮತ್ತು ಶಿಕ್ಷಕರ ದಿನ ಶಿಕ್ಷ- ಶಿಕ್ಷಕರ ದಿನಾಚರಣೆ.
ಪಕ್ಕದಕ್ಕೆ ಹೋಗಿ, ಈ ಕಡೆ ಹೋಗ್ಬೇಡಿ ನೀವು.
ನಾಡಿನ ಎಲ್ಲ ಶಿಕ್ಷಕರಿಗೂ.
ನಾನು ಗೌರವಪೂರ್ವಕವಾಗಿ ಶಿಕ್ಷಕರ ದಿನಾಚರಣೆ ಶುಭಾಶಯ ಕೋರ್ತಾ, ನಾವು ಜೂನ್ ಮೊದಲನೇ ವಾರದಿಂದ ಅಕಾರ್ಡಿಂಗ್ ಟು ನಮ್ಮ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆಯಿಂದ ಗೈಡ್ಲೈನ್ಸ್ ಏನು ಫಾರ್ಮ್ ಆಗ್ತಾ ಇದೆಯೋ ಅದ್ರ ಪ್ರಕಾರ ನಾವು ಕ್ಲಾಸಸ್ಸು ರನ್ ಮಾಡ್ತಾ, ಚಟುವಟಿಕೆಗಳು, ಆ, ಅದ್ರ ಜೊತೆಗೆ ಕ್ರೀಡಾ ಕ್ರೀಡೆಯಲ್ಲಿ ಪ್ಲಸ್ಸು ನಮ್ಮ ಚಟುವಟಿಕೆಗಳಲ್ಲಿ ಮಿಡ್ ಟರ್ಮ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಫೈನಲ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ನಾವು ಮಕ್ಕಳ ಗ್ರಾಮೀಣ ಮಕ್ಕಳಿಗೆ ಒತ್ತು ಕೊಟ್ಟು ಒಳ್ಳೆ ಶೈಕ್ಷಣಿಕವಾಗಿ ಮುಂದೆ ಸಾಗೋಕ್ಕೆ ನಾವು ಎಲ್ಲ ನಮ್ಮ ಉಪನ್ಯಾಸಕರು, ನಮ್ಮ ಆಡಳಿತ ಮಂಡಳಿ ಇದಕ್ಕೆ ಸಹಕಾರ ಕೊಟ್ಟು ನಾವು ಮುಂದೆ ನಡೆಸ್ಬೇಕು ಅಂತ ನಡೆಸ್ತಾ ಇದ್ದೀವಿ ಅನ್ನೋದಕ್ಕೆ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ, ಅದ್ರ ಜೊತೆಗೆ ಕಾಂಪಿಟೇಟಿವ್ ಅಲ್ಲಿ ನಾವು ನಿತ್ಯ ಡೈಲಿ ಫೋರ್ ಅವರ್ಸು ಮೀಸಲಿಟ್ಟು ಪಿ ಸಿ ಎಮ್ ಬಿ ಮಕ್ಕಳಿಗೆ, ಯಾಕಂದರೆ ಇವತ್ತೆಲ್ಲ ಆ, ಹಳ್ಳಿಗಾಡಿನ ಮಕ್ಕಳಾಗಿರೋದ್ರಿಂದ ಅವರಿಗೆ ನೀಟ್ ತರಬೇತಿ, ಎಂಟ್ರೆನ್ಸ್ ಎಕ್ಸಾಮಿನೇಷನ್ಸ್ ಆಗಿರ್ಬೋದು, K SET, Karnataka C E T examinations ಆಗಿರ್ಬೋದು, ಅವ್ರಿಗೆ ಯಾವುದೇ ರೀತಿ ನಾವು ಒಂದು ಶುಲ್ಕ ಭರಿಸದೆ ನಾವು ಸ್ವಇಚ್ಛೆಯಿಂದ ಆ ಮಕ್ಕಳಿಗೆ ನುರಿತ ಉಪನ್ಯಾಸಕರಿಂದ ಶನಿವಾರ ಮತ್ತು ಭಾನುವಾರ ಪ್ರತಿಯೊಂದು ವಾರನೂ ನಾವು ತಪ್ಪದೆ ಈ ಸೈನ್ಸ್ ವಿಜ್ಞಾನ ಮಕ್ಕಳಿಗೆ ನಾವು ಬೋಧನೆ ಮಾಡ್ತಾ ಇದ್ವಿ ಅಂತ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀನಿ.